ಶ್ರೀ ಗುರುಭ್ಯೋ ನಮಃ. ಭಾಳಷ್ಟು ಜನರಿಗೆ 2 ಮತ್ತು 3 ಮತ್ತು 4ನೇ ತಾರೀಕು ಅಖಂಡ ಯಾಗ ಫಲಪ್ರದಾಯಿನಿ ಪಾರ್ವತಿ ಮಾತೆಯ 48 ಗಂಟೆಗಳು ಮಾಡ್ತಾಯಿದ್ದೀವಿ. 48 ಗಂಟೆ ಪ್ರಸಾದ ಇದೆ. ಭಾಳಷ್ಟು ಸಲ ಸುಮಾರು ಜನರು ಮೀಟಿಂಗ್ ಕರೆದಾಗ ಸಾಧ್ಯ ಇದೆಯಾ ಮತ್ತು ಇದು ಕಷ್ಟ ಅಲ್ವಾ ಅಂತ ಭಾಳ ಸಲ ಹೇಳಿದ್ರು. ಆದರೆ ನನಗೆ ಪ್ರೇರಣೆ ಏನು ಅಂತಂದರೆ, ನಾನು ಯಾವಾಗಲೂ ತುಂಬ ಪ್ರೀತಿಸೋದಂದರೆ ನನ್ನ ದೇಶನ ಮತ್ತು ಧರ್ಮನ. ನನ್ನ ದೇಶ ಮತ್ತು ಧರ್ಮ ಚೆನ್ನಾಗಿರಬೇಕು, ಸಮೃದ್ಧಿಯಿಂದ ಇರಬೇಕು ಅನ್ನೋ ಚಿಂತನೆ ನನಗಿದ್ದಾಗ ಭಾಳಷ್ಟು ಅನಾಹುತಗಳು ಈ ದೇಶದಲ್ಲಿ ಮತ್ತು ವಿಶ್ವದಲ್ಲಿ ಆಗೋದ್ರಿಂದ ಇಡೀ ವಿಶ್ವಕ್ಕೆ ಶಾಂತಿ ಸಿಕ್ಕಲಿ ಅನ್ನೋದಕ್ಕೋಸ್ಕರ ನಾನಿವತ್ತು ಈ ಅಖಂಡ ಯಾಗವನ್ನು ಮಾಡ್ತಾಯಿದ್ದೀವಿ. ಇವತ್ತು ಭೂಮಂಡಲದಲ್ಲಿ ಅನೇಕ ಭೂಕಂಪಗಳು ಆಗುವಂಥ ಸಾಧ್ಯತೆಗಳು ಮತ್ತು ಯುದ್ಧ ಆಗುವಂಥದ್ದು, ಭಯೋತ್ಪಾದಕರ ಒಂದು ಬಾಂಬ್ ಸ್ಫೋಟ ಆಗುವಂಥದ್ದು, ರೋಗ ರುಜಿನಗಳು ಬರುವಂಥದ್ದು, ಮಳೆ ನೀರಿಂದ ಅನಾಹುತ ಆಗುವಂಥದ್ದು, ಅತಿವೃಷ್ಟಿ ಆಗುವಂಥದ್ದು, ಬೆಟ್ಟ ಗುಡ್ಡಗಳು ಕುಸಿಯುವಂಥದ್ದು, ಇವೆಲ್ಲ ಇರೋದ್ರಿಂದ ನಾಡಿಗೆ ಸಮಸ್ಯೆ ಇದೆ, ರಾಷ್ಟ್ರಕ್ಕೆ, ಅಂತಾರಾಷ್ಟ್ರಕ್ಕೆ ಅಂತೇಳಿ ವಿಶ್ವ ಶಾಂತಿಗಾಗಿ ಜಗತ್ತಿನ ಒಡತಿಯಾದಂಥ ಫಲಪ್ರದಾಯಿನಿ ಪಾರ್ವತಿಯನ್ನು ಇವತ್ತು ನಮ್ಮೆಲ್ಲ ಪಾರ್ವತಿ ಫಲಪ್ರದಾಯಿನಿ ಅಂದರೆ ಭಾಳಷ್ಟು ಜನರಿಗೆ ಏನು ಅಂತ ಕೇಳ್ತಾರೆ. ಎಲ್ಲ ದೇವತೆಗಳಿಗೂ ಇವತ್ತು 3 ಜನ, ಮಹಾಲಕ್ಷ್ಮಿಗೆ ವಿಷ್ಣು ತೊಡೆ ಮೇಲೆ ಅವಕಾಶವನ್ನು ಕೊಟ್ಟಂಥ ಸ್ಥಾನಮಾನ, ಶಾರದಾ ಮಾತೆಗೆ ಬ್ರಹ್ಮ ನಾಲಿಗೆ ಮೇಲೆ ಸ್ಥಾನಮಾನ ಕೊಟ್ಟಂಥ ಸಂದರ್ಭದಲ್ಲಿ ಪಾರ್ವತಿ ನೋಡಿ ಅವರಿಬ್ಬರು ಕೊಟ್ಟಿದ್ದಾರೆ, ನನಗೇನು ಕೊಡ್ತೀರಾ ಅಂದಾಗ ಅರ್ಧ ಶರೀರವನ್ನು ಕೊಟ್ಟಾಗ ಅವಳಿಗೆ ತುಂಬ ಸಂತೋಷ ಆಗ್ತದೆ ಅಮ್ಮನಿಗೆ. ಅದಾದಾಗ ಆ ಆನಂದ ಸ್ವರೂಪಿಣಿ ಆಗ್ತಾಳೆ ಮತ್ತು ವಿಶ್ವ ಸ್ವರೂಪಿಣಿ ಆಗ್ತಾಳೆ. ಅರ್ಧ ಶರೀರ ಈಶ್ವರ, ಅರ್ಧ ಶರೀರ ಪಾರ್ವತಿ ಆದಾಗ ಅವಳು ಏನು ವರವನ್ನು ಕೇಳಿದ್ರು ಸಹ ಶ್ರದ್ಧಾ ಮತ್ತು ಭಕ್ತಿಯಿಂದ ನೀಡುವಂಥದ್ದು. ಅದಕ್ಕೆ ಫಲಪ್ರದಾಯಿನಿ ಅಂತ ಕರಿತೀವಿ. ಆ ರಥವನ್ನು 208 ವಾರ ಮಾಡ್ಕೊಂಡು ಬಂದಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಅನೇಕ ಮಠಾಧಿಪತಿಗಳು ಬಂದು ಪೂರ್ಣಾವತಿ ಮಾಡೋ ಸಂದರ್ಭದಲ್ಲಿ ವಿಶ್ವಕ್ಕೆ ಶಾಂತಿ ಆಗಲಿ ಅನ್ನೋ ಸಂಕಲ್ಪವನ್ನು ಮಾಡಿ ಪೂರ್ಣಾವತಿಯನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ಅನೇಕ ಪೂಜ್ಯರು, ಸಚ್ಚಿದಾನಂದ ಸ್ವಾಮೀಜಿಯವರು, ಅವಧೂತರು ವಿನಯ್ ಗುರೂಜಿಯವರು, ಇನ್ನೂ ವಚನಾನಂದ ಸ್ವಾಮೀಜಿಯವರು, ಮತ್ತು ಭಗೀರಥ ಪೀಠದವರು, ಮಡಿವಾಳ ಪೀಠದವರು, ಆಮೇಲೆ ಈಡಿಗ ಪೀಠದ ಪೂಜ್ಯರುಗಳು, ಆಮೇಲೆ ನನ್ನ ಸ್ನೇಹಿತರುಗಳು ಉಕ್ಕೇರಿ ಸ್ವಾಮೀಜಿಯವರು, ಇನ್ನು ನಾಡಿನ ಉದ್ದಗಲಕ್ಕೂ ಅನೇಕ ಪೂಜ್ಯರು ಈ ಒಂದು ಸಮಾರಂಭಕ್ಕೆ ಬರ್ತಾ ಇದ್ದಾರೆ, ಬಂದು ಪೂರ್ಣಾವತಿ ಮಾಡ್ತಾ ಇದ್ದಾರೆ. ಮತ್ತು ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಪ್ರೀತಿಪೂರ್ವಕವಾಗಿ ಯಾರಾದರೂ ಪೂಜೆ ಕೂರುವಂಥವ್ರಾಗಿದ್ದರೆ, ಮತ್ತು ಇದು ಈ ಕಾರ್ಯಕ್ರಮಕ್ಕೆ ನಿತ್ಯ ಅಂದರೆ 48 ಗಂಟೆ ದಾಸೋಹ ಇರೋದ್ರಿಂದ ಯಾರಾದರೂ ಇದಕ್ಕೆ ಸಹಕಾರವನ್ನು ಪ್ರೀತಿಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಏನಾದರೂ ಮಾಡೋದಿದ್ದರೆ ಮಾಡ್ಬೋದು. ಮತ್ತು ಈ ಕಾರ್ಯಕ್ರಮ ಯಾಕೆ ಅಂತಂದರೆ ವಿಶ್ವಶಾಂತಿಗಾಗಿರೋದ್ರಿಂದ ಯಾವುದೇ ಶೋಷಣೆ ಹಣ ಆಗಲಿ ಮತ್ತೊಂದಾಗಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಅದು ಪ್ರೀತಿಪೂರ್ವಕವಾಗಿ ಭಕ್ತರಿಂದನೇ ಬರಬೇಕು, ಭಕ್ತರಿಂದನೇ ಈ ಕಾರ್ಯಕ್ರಮ ಆಗಬೇಕು ಅನ್ನೋ ಸಂಕಲ್ಪ ಮಾಡಿದ್ದೀವಿ. ಒಟ್ಟಾರೆ ತಾಯಿಯ ಕೃಪೆ ಈ ದೇಶಕ್ಕೆ, ನಾಡಿಗೆ, ವಿಶ್ವಕ್ಕೆ ಬೀಳಲಿ ಅನ್ನೋದೇ ನಮ್ಮ ಮೂಲ ಉದ್ದೇಶ ಆಗಿದೆ. ಈ ಕಾರ್ಯಕ್ರಮ ಮಂಗಳವಾರ 11:30ಕ್ಕೆ ಪೂರ್ಣಾವತಿ ಮತ್ತು ಪ್ರಸಾದ ಮಧ್ಯಾಹ್ನ, ಇಷ್ಟು ಕಾರ್ಯಕ್ರಮಗಳು ಇದೆ.